ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ನಾನು ಸೌಜನ್ಯ ವಿಚಾರವಾಗಿ ಮೊದಲು ಸ್ಟ್ರಾಂಗ್ ಆಗಿ ಮಾತನಾಡಿರ್ತಕ್ಕಂಥ ಈ ಕಾಗೆ ಕೀರ್ತಿ ಬಗ್ಗೆ ಮಾತಾಡ್ತೀನಿ, ಅಲ್ಲ, ಕಿರಿಕ್ ಕೀರ್ತಿ ಬಗ್ಗೆ ಮಾತಾಡ್ತೀನಿ. ಯಾಕೆ ಕಾಗೆ ಕೀರ್ತಿ ಆದ್ಮೇಲೆ ಕಿರಿಕ್ ಕೀರ್ತಿ ಆದ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳಿಗೆ ಬೆಲೆನೇ ಕೊಡದ ಬೇವರ್ಸಿ ಅಂತ ಹೇಳಿದ್ರು ತಪ್ಪಾಗುತ್ತೆ ಅಲ್ವಾ? ಅದಕ್ಕೆ ಅವನು unfitable person of the life ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಯೋಗ್ಯನಲ್ಲದ ವ್ಯಕ್ತಿಗೆ ಯೋಗ್ಯತೆಯ ಬೆಲೆ ಏನು ಕೊಡ್ಬೇಕು ಅಲ್ವಾ? ಇವನು ಸೌಜನ್ಯ ವಿಚಾರವಾಗಿ ಎಂತೆಂತ ಮಾತುಗಳನ್ನಾಡಿದಾನೆ, MD Sameer ಅವರಿಗೆ ಯಾವ್ಯಾವ ರೀತಿ ಮಾತಾಡಿದ್ದಾನೆ ಅಂತ ಪ್ರತಿಯೊಬ್ರು ನೋಡಿದ್ರಿ. ಇಲ್ಲಿ MD Sameer ಅವರು ತಪ್ಪು ಮಾಡಿದ್ರೆ ಅಲ್ಲಿ, ಕರಿಯಪ್ಪನವರು ತಪ್ಪು ಮಾಡಿದ್ರೆ ಅಲ್ಲಿ, ಗಿರೀಶ್ ಮಟ್ಟಣ್ಣನವರು ತಪ್ಪು ಮಾಡಿದ್ರೆ ಅಲ್ಲಿ, ಸತ್ತಿರ್ತಕ್ಕಂಥ ವ್ಯಕ್ತಿ ತಪ್ಪು ಮಾಡಿದ್ದಾನೆ, ಯಾವುದೇ ಎವಿಡೆನ್ಸ್ ಇಲ್ಲದೆ ತಪ್ಪಾಗಿದೆ, ದೇವಮಾನವನ ಬಗ್ಗೆ ಅವಹೇಳನವಾಗಿ ಮಾತನಾಡಬೇಡಿ, ಧರ್ಮಸ್ಥಳದ ನನ್ನ ತಾಯಿಗಿಂತ ದೊಡ್ಡದು ಅಂತ ಬೊಬ್ಬೆ ಹೊಡಿತಾ ಇದ್ದಲ್ಲ. ಇವಾಗ ಏನಾಗಿದೆ ಗೊತ್ತಾ? ಪೂರ್ತಿ ಅವನ ಆಡಿಯೋವನ್ನ ನಿಮಗೆ ರಿಲೀಸ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಕಿರಿಕ್ ಕೀರ್ತಿ ಆಲಿಯಾಸ್ ಕಾಗೆ ಕೀರ್ತಿ ಮಾತನಾಡಿರ್ತಕ್ಕಂಥ ಮಾತನ್ನ ಆಡಿಯೋ, ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡು ಇಸ್ಕೊಂಡಿದ್ದಾನೆ, ಲಕ್ಷನೋ ಕೋಟಿನೋ ಗೊತ್ತಿಲ್ಲ, 1 ರೂಪಾಯಿ ಬಿಡದ ಹಾಗೆ ನಾನು ನಿಮಗೆ ಕೊಡ್ತೀನಿ ಮೇಡಮ್. ಮೇಡಮ್, 1 ರೂಪಾಯಿನೂ ನಾನು ನಿಮ್ದು ಇಟ್ಕೊಳ್ಳಲ್ಲ. ನನಗೆ ಹೊರಗಡೆ ನನ್ನದೇ ಆದ ಒಂದು ಬೆಲೆ ಇದೆ, ಆ ಬೆಲೆಗೆ ಧಕ್ಕೆ ತರಬೇಡಿ. ದಯವಿಟ್ಟು ಆಫೀಸ್ ಹತ್ರ ಹೋಗ್ಬೇಡಿ. ಆಫೀಸ್ ಹತ್ರಕ್ಕೆ ಹೋದ್ರೆ ನಿಮಗೆ ರೊಕ್ಕ ಬರುತ್ತಾ? ರೊಕ್ಕ ಬರುತ್ತೆ ಅಂದ್ರೆ ಬೇಕಾದ್ರೆ ಆಫೀಸ್ ಹತ್ರ ಹೋಗಿ ನೋಡಿ. ಎಷ್ಟು ಮಾನಹೀನವಾಗಿ ಮಾತನಾಡುವ ಇಂಥ ಮೂರನ್ನ ಬಿಟ್ಟವರನ್ನ ಏನೆಂದು ಕರೆಯಲಿ ಅಲ್ವಾ? ಕಿರಿಕೀರ್ತಿ ಆಲಿಯಾಸ್ ಕಾಗೆ ಕೀರ್ತಿ. ಇವನ್ ಬಗ್ಗೆ ಯಾಕೆ ನಾನು ಮಾತಾಡ್ಬೇಕು ಅಂತ ಹೇಳಿದ್ರೆ, ಇವನಿಗೆ ಇನ್ನೂ ದುಡ್ಡುಗಳು ಬೀಳ್ತಾನೇ ಇದಾವಂತೆ. ಬ್ಯಾಂಕಿಂಗ್ ಫಾಲ್ಟ್ ಹೇಳ್ತಾನಿವ, ಯಾವ್ದೋ ವರ್ಕ್ ಮಾಡ್ತಾನಂತೆ, ಆ ವರ್ಕ್ ಇಂದ ಇನ್ನೂ ದುಡ್ಡು ಬಂದಿಲ್ಲಂತೆ. ಮೋಸ್ಟ್ಲಿ ಹೆಗಡೆನೆ ಏನಾದ್ರು ಹಾಕ್ಬೇಕಾಗಿತ್ತ ದುಡ್ಡು ಅಂತ ಅನ್ಸುತ್ತೆ ಅಲ್ವಾ? ಇನ್ನು ಕೆಲವೇ ದಿನಗಳಲ್ಲಿ ಯಾರ್ಯಾರು ಯಾವ್ಯಾವ ಒಂದ್ ಕಡೆಯಿಂದ ಎಷ್ಟೆಷ್ಟು ರೊಕ್ಕವನ್ನು ತಿಂದಿದ್ದಾರೆ, ಆದಷ್ಟು ಬೇಗ ಹೊರಗೆ ಬರ್ತಾರೆ. ಎಂಜಲ್ ಮಾಧ್ಯಮದ ಬಗ್ಗೆ ಮಾತಾಡೋದೇ ಬೇಡ ಬಿಡಿ, ಯಾಕೆಂದ್ರೆ ಸುಮ್ನೆ ನಾವ್ಯಾಕೆ ಅವ್ರ ಬಗ್ಗೆ ಪ್ರಮೋಷನ್ ಮಾಡ್ಬಿಟ್ಟು ಅವ್ರನ್ನ ಹೈಲೈಟ್ ಮಾಡ್ಬೇಕು ಅಲ್ವಾ? ಸತ್ಯ ಬೇಕಾಗಿದೆ ನಮಗೆ, ಸತ್ಯ ಸಿಗ್ತಾ ಇದೆ, ಸತ್ಯ ಸುದ್ದಿಗಳನ್ನ ಬೆನ್ನತ್ಕೊಂಡು ಹೋಗೋಣ. ಈ ಕಿರಿಕ್ ಕೀರ್ತಿ ಯಾರ ಹತ್ರ ಹಣ ಇಸ್ಕೊಂಡಿದ್ದಾನೆ, ಅವ್ರಿಗೆ ಯಾವ ರೀತಿ ಬಕೀಟ್ ಹಿಡಿತಾ ಇದ್ದಾನೆ, ಅವನಿಗೆ ನೆಕ್ಸ್ಟ್ ಬಕೀಟ್, ಈ ಬಕೀಟ್ ಅಂದ ಕೂಡಲೇ ನೆನಪಾಗುತ್ತೆ ನೋಡಿ. ಯಾವ್ದಾದ್ರು ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾನೆ ಅಂದಾಗ ಅದನ್ನ ನೇರವಾಗಿ ತಿಳಿಸುವಂತ ತಾಕತ್ತು, ಅಧಿಕಾರ ಎರಡು ಇರ್ತಕ್ಕಂಥದ್ದು ಒಬ್ಬ ಪತ್ರಕರ್ತರಿಗೆ.
ಇವನು ಅನ್ಫಿಟಬಲ್ ಪತ್ರಕರ್ತ ಅಂತ ಅಂದು ಪ್ರಕಾಶ್ ರಾಯ್ ಅವರೇ ಹೇಳಿದ್ರು ಕಿರಿಕ್ ಕೀರ್ತಿಗೆ, ಈ ಪತ್ರಕರ್ತ ಆಗ್ಲಿಕ್ಕೆ ಅನ್ಫಿಟಬಲ್ ಪರ್ಸನ್ ಅಂತ. ಅದು ಇಡೀ ಕರ್ನಾಟಕಕ್ಕೆ ಗೊತ್ತು ಬಿಡಿ. ಆದ್ರೆ ಇವಾಗ ಅವ್ನು ಯಾರ ಹತ್ರ ಬೇಡ್ಕೊಂಡಿದ್ದಾನೆ, ಆ ಪೂರ್ತಿ ವಿಡಿಯೋವನ್ನ ನೋಡ್ಕೊಂಡ್ ಬನ್ನಿ.
ಮೇಡಮ್, ನನ್ನ ಜಗತ್ತಲ್ಲಿ ನನ್ನ ಪ್ರಕಾರ ನಿಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡಿದಷ್ಟು ಅಥವಾ ನಿಮಗೆ ಬೇಡ್ಕೊಂಡಷ್ಟು ಯಾರ ಹತ್ರನೂ ಬೇಡ್ಕೊಂಡಿಲ್ಲ. ಈಗಲೂ ನಿಮ್ಗೆ ನಂಬಿಕೆ ಇಲ್ಲ ಅಂತಂದ್ರೆ ಗಾಂಧಿನಗರದಲ್ಲಿರೋ ಫೆಡರಲ್ ಬ್ಯಾಂಕ್ ಬನ್ನಿ, ನಾನು ಇಲ್ಲಿ ಕೂತಿರ್ತೀನಿ. ಓಕೆ, ಏನಕ್ಕೆ ಬರ್ತಾನೆ ಏನು ಅಂತ ಬಂದು ಮ್ಯಾನೇಜರ್ಗೆ ಕೇಳಿ. ಮೇಡಮ್, ನನಗೂ ಪ್ರತಿದಿನ ಮೇಡಮ್ ನಾನು ಕೋರ್ಟಿಂದ NOC ತರಬೇಕು, ಇವ್ರು ತಗೊಂಬಂದ್ ಕೊಡ್ಬೇಕು. ನಂದು ಪ್ಯಾನ್ ಕಾರ್ಡು ಕೋರ್ಟಿಂದ ಹೋಲ್ಡ್ ಆಗಿರೋದ್ರಿಂದ ನನಗೆ ಟೆಂಪ್ರರಿ ಅಕೌಂಟ್ಸ್ ಮಾಡ್ಕೊಂಡಿದ್ದೆ. ಆ ಅಕೌಂಟ್ ಇವಾಗ ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿರೋದಕ್ಕೆ ಫ್ರೀಸ್ ಆಗಿದೆ. ಸೊ ಹಂಗಾಗಿ ಹೆಂಗಾದ್ರೂ ಮಾಡಿ ಆ ಪ್ಯಾನ್ ಕಾರ್ಡ್ ರಿಲೀಸ್ ಮಾಡಿಸ್ಕೊಂಡು KYC update ಮಾಡ್ಕೊಂಡು ಅಮೌಂಟ್ ನ ವಾಪಸ್ ತಗೊಳಕ್ ಒದ್ದಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ ಕೈ ಮುಗಿದು ಬೇಡ್ಕೋತೀನಿ, ನನಗೆ ಇದೊಂದ್ ಸ್ವಲ್ಪ ಕ್ಲಿಯರ್ ಆಗೋ ತನಕ ನಂಗೆ ಟೈಮ್ ಮಾಡ್ಕೊಡಿ. ಈಗ ಈ ಸೌಜನ್ಯ ಮ್ಯಾಟರ್ ಬೇರೆ ನನ್ಗೊಂದ್ ಎರಡು ಕೇಸ್ದೇನೋ ಪ್ರಾಬ್ಲಮ್ ಆಗ್ಬಿಟ್ಟು ಒದ್ದಾಡ್ತಾ ಇದ್ದೀನಿ. ಸೊ ಹಂಗಾಗಿ ಈ ಗ್ಯಾಪಲ್ಲೂ ಆ ಗ್ಯಾಪಲ್ಲೂ ಬ್ಯಾಂಕ್ ಬಂದು ಕುತ್ಕೊಂಡು ನಾನು ಒದ್ದಾಡ್ತಾ ಇದ್ದೀನಿ, ಅರ್ಥ ಆಯ್ತಾ? ದಯವಿಟ್ಟು ನಿಮ್ಗೆ ಬೇಡ್ಕೋತಾ ಇದ್ದೀನಿ, ದಯವಿಟ್ಟು ಇದೊಂದು ಸ್ವಲ್ಪ ಸಾಲ್ವ್ ಆಗೋ ತನಕ ಸ್ವಲ್ಪ ತಾಳ್ಮೆಯಿಂದ ಇರಿ ಮೇಡಮ್. ನಿಮ್ಮ ದುಡ್ಡು ನಾನು 1 ರೂಪಾಯಿ 1 ರೂಪಾಯಿ ನಾನು ಹೇಳ್ತಾ ಇರೋದು, ನೀವು 10 ರೂಪಾಯಿ 100 ರೂಪಾಯಿ ಹೋಗ್ಬೇಡಿ, ಒಂದೇ ಒಂದು ರೂಪಾಯಿ ನಿಮ್ದು ಏನು ಮೋಸ ಆಗದಿದ್ದಂಗೆ ನಾನು ಕರೆಕ್ಟಾಗಿ ನಿಮ್ಗೆ ಸೆಟಲ್ ಮಾಡ್ತೀನಿ. ಅವ್ರಿಗೂ ಹೇಳಿ ಆಯ್ತಾ, ನಾವೇನು ಓಡೋಗೋ ಜನ ಅಲ್ಲ. ಏನೋ ಒಂದ್ ಸ್ವಲ್ಪ ಸಮಾಜದಲ್ಲಿ ಒಂದಿಷ್ಟು ಗೌರವ ಇಟ್ಕೊಂಡಿರೋದಕ್ಕೆ ನಾನು ಉಳಿಸ್ಕೊಳಕ್ಕಾದ್ರೂ ನಾವು ಮಾಡ್ಲೇಬೇಕು, ಅರ್ಥ ಆಯ್ತಾ? ನಾನು ಮಾಡ್ಕೊಡ್ತೀನಿ. ದಯವಿಟ್ಟು ನೀವು ನಮ್ಮ ಆಫೀಸ್ ಹತ್ರ ಹೋಗೋದು, ಅಲ್ಲಿಗೆ ಹೋದ್ರೆ ದುಡ್ಡು ಬರುತ್ತಾ ಮೇಡಮ್? ಬರುತ್ತಾ? ನಾನೇ ಆಫೀಸ್ಗೆ ಹೋಗಿ ಇವತ್ತಿಗೆ 8ರಿಂದ 10 ದಿನ ಆಗಿದೆ. ಹೇಳಿ ನೀವು, ನಿಮ್ಗೆ ಅಲ್ಲಿ ಹೋದ್ರೆ ದುಡ್ಡು ಬರುತ್ತೆ ಅನ್ನಂಗಿದ್ರೆ ದಯವಿಟ್ಟು ನೀವು ಅಲ್ಲೇ ಹೋಗಿ ಕೂತ್ಕೊಂಡ್ರಿ, ಪರವಾಗಿಲ್ಲ, ಬರುತ್ತೆ ಅನ್ನಂಗಿದ್ರೆ. ಬರಲ್ಲ ಮೇಡಮ್, ನಾನು ಹೇಳ್ತಾ ಇದ್ದೀನಿ, ನಾನ್ ಹೇಳ್ತಾ ಇರೋದೇ ಸತ್ಯ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್, ಪ್ಲೀಸ್. ಓಕೆ, ಅವ್ರಿಗೆ ಹೇಳಿ ಹೇಳಿ ಮೇಡಮ್, ಸ್ವಲ್ಪ ಖಡಕ್ಕಾಗೆ ಹೇಳಿ, ಪರವಾಗಿಲ್ಲ. ಇಲ್ಲ ಸರ್, ಅವ್ರದ್ದು ಒಂದ್ ಸ್ವಲ್ಪ ಏನೋ ಬ್ಯಾಂಕ್ ಸಮಸ್ಯೆ ಆಗಿದೆ, ಸೊ ಹಂಗಾಗಿ ಟೈಮ್ ತಗೋತಾ ಇದ್ದಾರೆ, ಆತ್ ಕೂಡಲೇ ನಾನೇ ತಗೊಂಬಂದು ಅದನ್ನ ಸೆಟಲ್ ಮಾಡಿಸ್ತೀನಿ ಅಂತ ಹೇಳಿ ನಾನು ಮಾಡ್ಕೊಡ್ತೀನಿ. ಓಕೆ, ನನಗೆ ಈ ಸಮಸ್ಯೆ ಆಗಿರೋದಕ್ಕೆ ನನಗೆ ಯಾವ ಗ್ಯಾರಂಟಿ ಮೇಲೆ ಚೆಕ್ ಕೊಡ್ಲಿ ನಾನು ಅಲ್ವಾ? ಆ ಅಕೌಂಟ್ ವಾಪಸ್ ಬರುತ್ತೋ ಬರಲ್ವೋ ಅದು ಗೊತ್ತಿಲ್ಲ ನನಗೆ. ಸೊ ಹಂಗಾಗಿ ನಾನು ನೋಡ್ಕೊಂಡು ಇದು ಕ್ಲಿಯರ್ ಆದ ತಕ್ಷಣ ಇದೇ ಬ್ಯಾಂಕ್ದೇ ಚೆಕ್ ಕೊಡೋಣ ಅಂತಾನೆ ಯೋಚನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ನನಗೊಂದು ಸ್ವಲ್ಪ ಸಮಯ ಕೊಡಿ ಮೇಡಮ್. ನಾನು ದೇವರಾಣೆಗಳು ಬೆಳಗ್ಗೆ ಎದ್ರೆ ನನ್ನ ಕೆಲಸ ಬ್ಯಾಂಕಿಗೆ ಬರೋದು, ಇದನ್ನ ಹೆಂಗಾದ್ರೂ ಮಾಡಿ ಸಾರ್ಟ್ ಔಟ್ ಮಾಡ್ಕೊಳ್ಳೋದು. ನಂದು KYC ಆಗಿರ್ಲಿಲ್ಲ ಮೇಡಮ್. 20 ಲಕ್ಷದ ಮೇಲೆ ಟ್ರಾನ್ಸಾಕ್ಷನ್ ಮಾಡ್ಬಿಟ್ಟಿದೆ ಹೋದ ತಿಂಗಳು. ಅದರಲ್ಲಿ ಆಫೀಸ್ದು ಒಂದು ಚೆಕ್ ಬಂತು, ಒಂದು 5 ಲಕ್ಷದ್ದು. ಅದನ್ನ ನನ್ನ ಪರ್ಸನಲ್ ಅಕೌಂಟಿಗೆ ಹಾಕಿರೋದ್ರಿಂದ ಅದು ಸಮಸ್ಯೆಯಾಗಿ ಇವಾಗ KYC update ಆಗಬೇಕು ಅಂತ ಹೇಳಿ ಮೊನ್ನೆ ಮೇಲ್ ಬಂದಿತ್ತು. ಅದನ್ನೇ ನಾನು ನಿಮ್ಗೆ ಕಳಿಸಿದ ಸ್ಕ್ರೀನ್ ಶಾಟ್ನ. ಓಕೆ, ಅದರ ಅಪ್ಡೇಷನ್ ತುಂಬಾ ತುಂಬಾ ಅಂದ್ರೆ ತುಂಬಾ ಒದ್ದಾಡಿ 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 ಓಕೆ ಅಪ್ರೂವಲ್ ಆಯ್ತು. ಇವತ್ತು ಸಿಗ್ನೇಚರ್ ಒಂದು ಮಿಸ್ ಮ್ಯಾಚ್ ಇದೆ ಅಂತೇಳಿ ಇವತ್ತು ಕರೆದಿದ್ರು ಬ್ಯಾಂಕಿಗೆ, ಅದಕ್ಕೆ ಹೋಗಿದ್ದೆ ಆಯ್ತಾ. ನಾನು ಇಂಟ್ರೆಸ್ಟ್ ನಿಮಗೆ ಕ್ಲಿಯರ್ ಮಾಡಿಕೊಟ್ಟು ಏನ್ ಚೆಕ್ ಕೊಟ್ಟು ಜೊತೆಲಿ ನಾನು ಹೆಂಗಾದ್ರೂ ಮಾಡಿ ಯಾವ್ದೋ ಒಂದು ಪೇಮೆಂಟ್ ಬರೋದಿದೆ. ಇವಾಗ 3 ತಿಂಗಳು ಕೆಲಸ ಮಾಡಿರೋದು ಯಾವ್ದೋ ಒಂದು 4-5 ಲಕ್ಷ ಅಮೌಂಟ್ ಬರೋದಿದೆ. ಅದು ಬಂದ್ರೆ ಅಟ್ಲೀಸ್ಟ್ ಒಂದು ಅರ್ಧ ನಿಮ್ ಕಡೆ ಕೊಟ್ಕೊಂಡ್ರೆ ನನಗೆ ಇಂಟ್ರೆಸ್ಟ್ ತಲೆಭಾರನು ತಪ್ಪುತ್ತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಅವ್ರು ಯಾರಿದ್ದಾರೆ ಅವ್ರಿಗೆ ಹೇಳಿ ಮೇಡಮ್, ಒಂಚೂರು ಇದು ಮುಗಿಯೋ ತನಕ ಇದೊಂದು KYC ಇದೊಂದು ಅಪ್ಡೇಟ್ ಆಗ್ಬಿಟ್ರೆ ನನ್ನ ಸಮಸ್ಯೆ ಪರಿಹಾರ ಆಗುತ್ತೆ. ಆಮೇಲೆ ನಾನು ಬೇಕಾದ್ರೆ ಬೇರೆ ಪೇಮೆಂಟ್ಸ್ನು ತಗೋಬಹುದು. KYC ಆಗದೇನೆ ನಾನು ತಗೊಳಕ್ ಆಗ್ತಿರಲ್ಲ, ಅದಕ್ಕೆ ಡಿಲೇ ಮಾಡ್ಕೊಂಡು ಡಿಲೇ ಮಾಡ್ಕೊಂಡು ಡಿಲೇ ಮಾಡ್ಕೊಂಡು ಪುಷ್ ಮಾಡ್ತಾ ಇದೀವಿ. ಇದು ಆಗುತ್ತೆ. ದಯವಿಟ್ಟು ದಯವಿಟ್ಟು ನನಗೋಸ್ಕರ, ನಿಮ್ ತಮ್ಮ ಅಂತೀರಲ್ವಾ, ನಿಮ್ ತಮ್ಮನಿಗೋಸ್ಕರ ಒಂಚೂರು ಅವ್ರಿಗೆ ಅರ್ಥ ಮಾಡಿಸಿ ಆಯ್ತಾ? ಎಷ್ಟೇ ಡಿಲೇ ಆದ್ರೂ ಕೊಡೋದು ಕೊಡ್ಲೇಬೇಕು, ಅವ್ರಿಗೆ ತಲುಪಿಸ್ಲೇಬೇಕು. ಅದನ್ನ ನಾನು ಕೊಟ್ಟೇ ಕೊಡ್ತೀನಿ, ತಲುಪಿಸೇ ತಲುಪಿಸ್ತೀನಿ. ಡಿಲೇ ಆಗ್ಬೋದು ಒಂದ್ 4 ದಿನ, ಬಟ್ ಆದ್ರೆ ಕೊಡ್ಲೇಬೇಕಲ್ವಾ, ಅದನ್ನ ಕೊಟ್ಟೇ ಕೊಡ್ತೀನಿ. ಅವ್ರಿಗೆ ಹೇಳಿ ಅದನ್ನ ಚೂರು ಅರ್ಥ ಮಾಡಿಸಿ. ಯಾಕಂದ್ರೆ ಸುಮ್ಮನೆ ನಾನೇನ್ ಗೊತ್ತಾ, ನನಗೆ ಎಲ್ಲೋ ಬೇರೆ ಕಡೆ ಇನ್ಯಾರ ಹತ್ರನೋ ಕೇಳಿ ಮಾಡಿ ಅವೆಲ್ಲ ಆಗಲ್ಲ ಮೇಡಮ್, ಫ್ರಾಂಕ್ಲಿ ಆಗಲ್ಲ. ಅದಕ್ಕೆ ನಂದೇ ಇದೆ, ನನ್ನ ದುಡ್ಡೇ ಇದೆ, ನನ್ನ ದುಡ್ಡನ್ನು ತೆಗೆದ್ಬಿಟ್ಟು ನಾನು ಕೊಡ್ತೀನಿ. ದಯವಿಟ್ಟು ಅಲ್ಲಿ ತನಕ ಒಂಚೂರು ನನಗೆ ತಾಳ್ಮೆಯಿಂದ ಒಂದ್ ಸ್ವಲ್ಪ, ತಮ್ಮ ಅಂತಿರಲ್ಲ, ತಮ್ಮನಿಗೋಸ್ಕರ ಒಂದ್ ಸ್ವಲ್ಪ ಇದೊಂದು KYC ಮುಗಿಯೋ ತನಕ ಒಂಚೂರು ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಾನು ಪದೇ ಪದೇ ಏನ್ ಗೊತ್ತಾ, ನಾನು ನೀವು ಪಾಪ ಪದೇ ಪದೇ ಫೋನ್ ಮಾಡೋದು, ನಾನು ಎತ್ತದೇ ಇರೋದು, ನಿಮಗೆ ಇರಿಟೇಟ್ ಆಗೋದು, ಸುಮ್ಮನೆ ನಾನು ರೀಸನ್ ಹೇಳೋದು ಅವೆಲ್ಲ ಏನು ಬೇಡ. ಮಾಡ್ಕೊಡ್ತೀನಿ, 100% ಮಾಡ್ಕೊಡ್ತೀನಿ, ವೆಯ್ಟ್ ಮಾಡಿ.
Madam good morning. ಸಾರಿ, ನಾನು ಎಲ್ಲ ಮುಗಿಸಿ ಮನೆಗೆ ಬಂದಾಗ ರಾತ್ರಿ 3 ಗಂಟೆ. ಸೊ ತುಂಬ ಲೇಟ್ ಆಯಿತು, ಮತ್ತು ಅಷ್ಟೊತ್ತಲ್ಲಿ ಕಾಲ್ ಮಾಡೋದು ಬೇಡ ಅಂತ ಮಾಡಲಿಲ್ಲ. ಇನ್ನೂ ಎದ್ದೂ ಇಲ್ಲ, ಕಣ್ಣೇ ಬಿಟ್ಟಿಲ್ಲ. ಕಣ್ಣು ಬಿಟ್ಟು ಹಿಂಗೆ ನೋಡಿದ್ರೆ ನಿಮ್ಮದೇ ಮಿಸ್ ಕಾಲ್ ಇತ್ತು. ಅದಕ್ಕೆ ಫಸ್ಟ್ ನಿಮ್ಗೆ ಒಂದು ಅಪ್ಡೇಟ್ ಕೊಟ್ಬಿಡೋಣ ಅಂತ ಮಾಡಿದೆ. ನನಗೆ ಯಾವುದೋ ಒಂದು ಲಾಸ್ಟ್ 2-3 ಮಂತ್ಸಲ್ಲಿ ಒಂದು ಪ್ರಾಜೆಕ್ಟ್ ವರ್ಕ್ ಮಾಡಿರೋದೊಂದು ಮೇಜರ್ ಪೇಮೆಂಟ್ ಬರೋದಿತ್ತು ಮೇಡಮ್. ಆ ಪೇಮೆಂಟು ನನಗೆ ಸೋಮವಾರ ಮಂಗಳವಾರದಂಗೆ ಆಗುತ್ತೆ. ಅವ್ರು ಹೇಳಿ ಈ ತಿಂಗಳದು ಸೇರಿ ಇಂಟ್ರೆಸ್ಟ್ ಏನಿದೆ ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ. ಆಮೇಲೆ ನಾನು ನಿಮಗೆ ಸಿಕ್ಕಿ ನಾನು ಹೇಳಿ ನಿಮ್ಮ ಚೆಕ್ ರೆಡಿ ಮಾಡಿ ಇಟ್ಟಿದ್ದೀನಿ, ಬಟ್ ಅದನ್ನ ಅದೇ ಇಂಟ್ರೆಸ್ಟ್ ಕೊಟ್ಬಿಟ್ಟು ನಿಮ್ಮ ಕೈ ಕೊಟ್ಟರೆ ನಿಮಗೂ ಒಂದು ಗ್ಯಾರಂಟಿ ಬರುತ್ತೆ ಅಂತ ಮಾತಾಡಿಲ್ಲ ಅಷ್ಟೇ. ಓಕೆ, ಇಷ್ಟು ದಿನ ನಮಗೆ ಪೇಮೆಂಟ್ ಬರೋದು ಯಾವುದು ಗ್ಯಾರಂಟಿ ಇರಲಿಲ್ಲ. ಸೊ ಹಂಗಾಗಿ ನಿಮಗೆ ಏನು ಸುಮ್ಮನೆ ಸುಮ್ಮನೆ ಟೈಮ್ ಕೊಡೋದು ಅಥವಾ ಮುಂದಾಕೋದು ಮುಂದಾಕೋದು ಬೇಡ ಅಂತ ಹಾಕಿಲ್ಲ. ಸೊ ಇವಾಗ ನಿನ್ನೆ ನೈಟು ಸುಮಾರು ಹೊತ್ತು ಕುತ್ಕೊಂಡು ಮಾತಾಡಿ ಎಲ್ಲ ಕ್ಲೋಸ್ ಮಾಡಿ ಅದು ಇನ್ನೊಂದು ಹೊಸ ಪ್ರಾಜೆಕ್ಟಿಗೂ ಅಪ್ರೂವಲ್ ತಗೊಂಡು ಉಳಿದಿದ್ರದ್ದು ಮಾತುಕತೆ ಎಲ್ಲ ಆಗಿ ಸ್ಕೆಡ್ಯೂಲ್ ಆಗಿ ಅವರಿಗೆ ನೆಕ್ಸ್ಟ್ ಮ್ಯಾಕ್ಸಿಮಮ್ ಬುಧವಾರದ ಒಳಗಡೆ ಪೇಮೆಂಟ್ ಕ್ಲೋಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ಇಂಟ್ರೆಸ್ಟ್ ಒಂದು ಕ್ಲಿಯರ್ ಮಾಡಿಕೊಟ್ಟು ಆಮೇಲೆ ಆಮೇಲೆ ಏನೇನು ಕೊಡ್ತೀನಿ ಅನ್ನೋದನ್ನ ನಾನು ಚೆಕ್ಕಲ್ಲಿ ಕೊಟ್ಬಿಡ್ತೀನಿ. ಯಾಕಂದ್ರೆ ನಾನು ಹೊಸ ಪ್ರಾಜೆಕ್ಟ್ ತೊಗೊಂಡಿದ್ದೀನಲ್ಲ, ಅದು ಇನ್ನೊಂದು 3 ತಿಂಗಳು ನನ್ನ ಕೆಲಸ ಇದೆ. ಸೊ ಅದ್ರಲ್ಲಿ ಬರೋದನ್ನ ಹಾಗೆ ಪಾರ್ಟ್ ಬೈ ಪಾರ್ಟಲ್ಲಿ ನಾನು ಕ್ಲಿಯರ್ ಮಾಡ್ಕೊಂಡ್ ಬರ್ತೀನಿ.
ಅದನ್ನ ಹೇಳ್ಬೇಕಿತ್ತು ರಾತ್ರಿನೇ, ಬಟ್ ತುಂಬಾ ಲೇಟ್ ಆಗ್ಬಿಟ್ಟಿತ್ತು, ನಂಗೆ ಮಾತಾಡೋಕ್ಕಾಗಿಲ್ಲ. ಇನ್ನು ಈಗ ಎದ್ದಿಲ್ಲ. ಈಗ ನೀವು ನೋಡಿದ್ನಲ್ಲ, ಬಟ್ ಅಟ್ಲೀಸ್ಟ್ ಮತ್ತೆ ನೀವು ಟೆನ್ಷನ್ ಆಗ್ಬಿಡ್ತೀರಾ ಅಂತ ನೀವು ಫಸ್ಟ್ ಇದನ್ನ ಇನ್ಫಾರ್ಮ್ ಮಾಡಿ ಹೇಳ್ಬಿಡೋಣ ಅಂತ.
ನೋಡಿದ್ರಲ್ಲ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟವಾಗಿದ್ರೆ DVG voice ಎಂದು ಯೂಟ್ಯೂಬ್ ಅಲ್ಲಿ ಹೋಗಿ ಟೈಪ್ ಮಾಡಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ. DVG voice ಹಾಗೂ ವಾಯ್ಸ್ ಒನ್ ಅಂತ ಎರಡು ಚಾನಲ್ ಇದಾವೆ. ಇದು ನಿಮ್ಮದೇ ಶಕ್ತಿ, ನಿಮ್ಮದೇ ಧ್ವನಿ. ನಮಸ್ಕಾರ.